ನಿಮ್ಮ ಹೆಸರು ಹೇಳಿ?
Avinash ಅಂತ, ಬೋರ್ಗುಂಡನಹಳ್ಳಿ, ಕೊರಟಗೆರೆ ತಾಲೂಕು.
ಯಾವ ಊರು? ಕೊರಟಗೆರೆ ತಾಲೂಕು. ಒಂದು ಮೂರು ಕಿಲೋಮೀಟ್ರ್ ಆಗುತ್ತಾ ಕೊರಟಗೆರೆಗೆ?
ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಅಲ್ಲ, ನಿಮ್ಮೂರಿಂದ ಮೂರು ಕಿಲೋಮೀಟ್ರ್ ಆಗುತ್ತಲ್ಲ.
ಕೊರಟಗೆರೆಯಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ.
ಇನ್ನೂ ಅಲ್ಲಾಗಿಲ್ಲ ಇವು ಕರುಗಳು.
ಇನ್ನೂ ಅಲ್ಲಾಗಿಲ್ಲ ಕರುಗಳು.
ಒಟ್ಟು ಎಷ್ಟು ಜೊತೆ ಹಾಕಿದ್ದೀರಾ?
ಟೋಟಲ್ ಎಂಟು ಜೊತೆ ಹಾಕಿದ್ದೀವಿ.
ಎಂಟು ಜೊತೆ. ಇನ್ನೂ ಯಾವ ವ್ಯಾಪಾರ ಆಗಿಲ್ಲ?
ಇನ್ನೂ ಯಾರು ಅಪ್ಪ ಇಬ್ಬರು ಇಬ್ಬರು ಸೋಗ್ತಾವ್ರೆ.
ಹಾಂ ಹಾಂ.
ಇನ್ನೂ ಯಾರೋ ಬಂದು ಬರ್ತಾವೆ. ಇನ್ನೂ ಇವಾಗ ಕೂಡ್ತಾ ಇದ್ದೆ ಜಾತ್ರೆಗೆ.
ನೀವು ಬಂದು ಯಾವತ್ತು ಬಂದಿದ್ದು?
ನಾವು ನಿನ್ನೆ ಬಂದ್ವಿ ಇನ್ನು.
ನಿನ್ನೆ. ಶುಕ್ರವಾರದವರೆಗೂ ಇರುತ್ತಾ ಜಾತ್ರೆ?
ಹ್ಞೂ, ಈ ವಾರ ಮೇಲೆ ಇರುತ್ತೆ ಇಲ್ಲಿ.
ಇರುತ್ತಲ್ಲ.
ಬಿರಿನ್ ಕರ್ದಲ್ಲ ಜಾತ್ರೆ.
ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ
ನಾವು ಎರಡು ಚಿಲ್ಲರೆ ಹೇಳ್ತೀವಿ.
ಇದನ್ನ?
ಹ್ಞೂ,
ಹಾಂ ಹಾಂ. ತಂದಿದ್ದು?
ತಂದಿದ್ದು ಒಂದು ಐವತ್ತು.
ಹಾಂ ಹಾಂ. ಅಲ್ಲ, ಯಾವ ಊರ ಕಡೆ ತಂದಿದ್ದು?
ಇದು ಬುಕ್ಕ
ಬುಕ್ದಲ್ಲಿ ತಂದಿದ್ದಾ? ಹಾಂ ಹಾಂ. ಇವಾಗ ಇಲ್ಲಿರೋ ಕರುಗಳೆಲ್ಲ ಬುಕ್ಕ ಕಡೆಯಿಂದ ತಂದಿದ್ದಾ ಅಥವಾ?
ಬುಕ್ದಾಗೆ ಒಂದು ಏಳು ಜೊತೆ ಆಗ ಬಂದಿದ್ದೆ. ಅವೆಲ್ಲ ನಮ್ಮ ಕ್ಯಾಮ್ರಾ ಜಾತ್ರೆ ಮಾರಿ ಬೇರೆ ಹಾಕಿರೋವು.
ಹಾಂ. ಕ್ಯಾಮಿನಲ್ಲಿ ಎಷ್ಟು ಜೊತೆ ಕೊಟ್ರಿ?
ಕ್ಯಾಮ್ರಾ ಜೊತೆಗೆ ಅಲ್ಲಿ ಒಂದು ಐದು ಜೊತೆ ಕೊಟ್ಟಿದ್ವಿ ಅಲ್ಲಿ.
ಐದು ಜೊತೆ ಕೊಟ್ರಿ.
ಹ್ಞೂ, ಇಲ್ಲಿ ಎರಡು ಜೊತೆ ಅದೇ ಬುಕ್ತವು.
ಹಾಂ ಹಾಂ ಹಾಂ. ಬುಕ್ದವು ಎರಡು ಜೊತೆ. ಇನ್ನು ಮಿಗ್ದವು ನಿಮ್ಮ ಸುತ್ತಮುತ್ತಲಲ್ಲಿ ತೊಗೊಂಡಿರೋದು?
ಸುತ್ತಮುತ್ತವು ಲೋಕಲ್ ಕರುಗಳು.
ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಲ್ಲ phone nine six double one nine eight zero five nine two.
ನಿಮ್ಮದೇ ಹೇಳಿ. ಹಾಂ. ಅಂದರೆ ನಿಮ್ಮೂರಲ್ಲಿ ಒಂದು ಮೂರು ನಾಲ್ಕು ಜನ ಕಟ್ತಾರೆ ಇದು ಕರುಗಳನ್ನ.
ಹಾಂ, ಹ್ಞೂ
ನೋಡಿ, ಒಂದು ಎರಡು ಸತಿ ಬಂದು ವಿಡಿಯೋ ಮಾಡಿದ್ದೀನಿ.
ಹ್ಞೂ ರೋಡ್ ಸೈಡಲ್ಲೇ ಇರ್ತೀವಲ್ಲ.
ಹಾಂ, ರೋಡ್ ಸೈಡಲ್ಲಿ ಇದು. ಹೋಗ್ತಾ ಕೊರಟಗೆರೆಗೆ ಹೋಗ್ತಾ ಎಡಗಡೆ ಒಬ್ಬರು ಮೂರು ಜೊತೆ ಕಟ್ಟಿದ್ರು, ನಿಮ್ಮದೇನದು
ಹಾಂ
ಸರ್? ಕೈ ತಿಂಡಿ?
ಅಣ್ಣ, ಚಕ್ಕೆ ಬುಸ್ಸ ರವೆ ಬುಸ್ಸ ಕೊಡ್ತೀವಿ.
ಹಾಂ ಹಾಂ. ಈಗ ಇದಾದ್ಮೇಲೆ ಮಧುಗಿರಿಗೆ ಹೋಗ್ತೀರಾ?
ಹಾಂ, ಮಧುಗಿರಿ ಬಡವನಹಳ್ಳಿ ಜೊತೆ.
ಆಮೇಲೆ ಬಡವನಹಳ್ಳಿ. ಬಡವನಹಳ್ಳಿ ಲಾಸ್ಟಾಗಿ ಗೊಂದಳಿಗೆ ಹೋಗ್ತೀರಾ?
ಇಲ್ಲ, ಬಡವನಹಳ್ಳಿ ಲಾಸ್ಟ್ ನಾವು.
ಗೊಂದಳಿಗೆ ಹೋಗಲ್ಲ. ಹಾಂ ಹಾಂ. ಅಂದರೆ ನಿಮ್ಮನೆಗೆ ಯಾವಾಗೂ ಒಂದು ಜೊತೆ ಎರಡು ಜೊತೆ ಇದ್ದೇ ಇರ್ತಾವ?
ಮೂರು ಜೊತೆ ಕಂಪಲ್ಸರಿ ಇದ್ದೇ ಇರ್ತವೆ.
ವ್ಯಾಪಾರಸ್ಥರು ನೀವು, ಕೆಲಸನೂ ಮಾಡ್ತೀರಾ?
ಹಾಂ
ಇನ್ನೂ ಸಾಯಂಕಾಲ ಫುಲ್ಲು ಸೇರುತ್ತಲ್ಲ?
ಹಾಂ ಅಣ್ಣ, ಇನ್ನೂ ಫುಲ್ ಜಾತ್ರೆ ಆಗುತ್ತೆ.
ಹಾಂ.